ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಅಂಟಿನ ಉಂಡೆ ಮಾಡುತ್ತಿದ್ದೆ. ಅದು ಆ ರೆಸಿಪಿ ನಿಮಗೆ ತೋರಿಸೋಣ ಅಂಥೇಳಿ ನಾನು ವಿಡಿಯೋ ಮಾಡ್ತಿದ್ದೆ. ನೋಡಿ, ನಾ ಅದು ಅಂಟಿನ ಉಂಡೆ ಮಾಡುವ ವಿಧಾನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡೋಣ ಬನ್ನಿ, ಏನೇನು ತೊಗೊಂಡಿದ್ದೀನಿ ಆ ರೆಸಿಪಿಗೆ ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ನಾ ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಒಣ ಕೊಬ್ಬರಿಯನ್ನು ಮಿಕ್ಸಿ ಜಾರಲ್ಲಿ ಪೌಡ್ರ್ ಮಾಡಿದ್ದೀನಿ. ನನಗೆ ಅರ್ಧ ಕೆಜಿ ಕೊಬ್ಬರಿನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಪಿಸ್ತಾ, ಅಕ್ರೋಟ್ ಮತ್ತು ಇದು ಅಂಜೂರ, ಇವೆಲ್ಲ ಸಣ್ಣಗೆ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಗಸಗಸೆ ಒಂದು ಸಣ್ಣ ಬೌಲ್ ತೊಗೊಂಡಿದ್ದೀನಿ. ಇದು ಅಳುವಿ ಅಂತ ಹೇಳಿ ಸಿಗ್ತೈತಿ, ಅದು ಅಳುವಿ ಬೀಜವನ್ನು ತೊಗೊಂಡಿದ್ದೀನಿ. ಇವು ಅಂಟು ಅಂತ ಹೇಳಿ, ಇದು ಅಂಟುನೂ ಸಿಗುತ್ತೆ. ಇದು ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಇದು ಖರ್ಜೂರ, ಆಮೇಲೆ ಇಲ್ಲಿ ಸ್ವಲ್ಪ ಏಲಕ್ಕಿ ಪೌಡರ್, ಆಮೇಲೆ ತುಪ್ಪ ತೊಗೊಂಡಿದ್ದೀನಿ. ಒಂದು ಸಣ್ಣ ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಬಾದಾಮಿ ಹುರಿತಿದ್ದೇನೆ, ಬಾದಾಮಿ ಹುರ್ಕೋತಿದ್ದೀನಿ. ಸ್ವಲ್ಪ ತುಪ್ಪ ಹಾಕಿ ಹುರ್ಕೋತಾ ಇದ್ದೀನಿ. ಎಲ್ಲನೂ ಈ ಥರನೇ ಹುರ್ಕೋಬೇಕು. ಸ್ವಲ್ಪ ಸಣ್ಣ ಉರಿಯಲ್ಲಿ ಹುರ್ಕೋಬೇಕು. ತುಪ್ಪ ಹಾಕಿ ಎಲ್ಲ ಹುರ್ಕೊಂಡು ಈ ಥರ ಹುರ್ಕೋಬೇಕು. ಇದು ಆಯಿತು. ಈಗ ಗೋಡಂಬಿ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಸಣ್ಣ ಉರಿಲಿ ಸ್ವಲ್ಪ ಹುರ್ಕೋಬೇಕು. ಇದು ಆಗಿದೆ. ಈಗ ನಾನು ಈಗ ದ್ರಾಕ್ಷಿ ಹುರ್ಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈ ಥರ ಆಗಬೇಕು. ನೋಡಿ, ಇದು ಹುರಿದಿದ್ದಾಯಿತು. ನೋಡಿ, ಈಗ ಹುರಿದಿದ್ದಾಯಿತು. ಇದನ್ನು ಒಂದು ಬೌಲಿಗೆ ಹಾಕೊಳ್ಳೋಣ. ನಾನೀಗ ಅಂಟನ್ನು ಹುರ್ಕೋತಾ ಇದ್ದೀನಿ. ನೋಡಿ, ಈ ಶಾಂಡಿಗೆ ಕರಿತೇವಲ್ಲ, ಆ ಥರ ತುಪ್ಪದಲ್ಲಿ ಕರ್ಕೊಳ್ಬೇಕು ಇದನ್ನ. ನೋಡಿ, ಈ ಥರ ಆಗಬೇಕು. ಇಷ್ಟನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಾನು ಎಲ್ಲ ಪೌಡ್ರ್ ಮಾಡ್ಕೊಂಡಿದ್ದೆ. ಕೊಬ್ಬರಿ ಪೌಡರ್ ಹುರ್ಕೊಂಡು ಪೌಡ್ರ್ ಮಾಡ್ಕೊಂಡಿನಿ. ಇವೆಲ್ಲ ಹುರಿದಿದ್ದು ತೋರಿಸಿದೆ ನಿಮಗೆ. ಎಲ್ಲ ಡ್ರೈ ಫ್ರೂಟ್ಸ್, ಅಕ್ರೋಟು, ಇದು ಅಳವಿ, ಮತ್ತು ಇಲ್ಲಿ ಅಕ್ರೋಟು, ಆಮ್ಯಾಗ ಇವೆಲ್ಲ ದ್ರಾಕ್ಷಿ, ಇವೆಲ್ಲ ಹುರ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇದು ಬಾದಾಮ್ ಪೌಡರ್ ಸ್ವಲ್ಪ ಅಷ್ಟು ಪೌಡ್ರ್ ಮಾಡ್ಕೊಂಡಿಲ್ಲ, ಸ್ವಲ್ಪ. ಇದು ಗೋಡಂಬಿ, ಇದು ಪಿಸ್ತಾ. ಅಂದರೆ ಸಣ್ಣ ಮಕ್ಕಳು ತಿನ್ನುವಾಗ ಎಲ್ಲ ಅವರು ಚೆಲ್ಲಿ ಬಿಡ್ತಾರೆ, ಹಾಗಾಗಿ ಪೌಡ್ರ್ ಮಾಡಿದರೆ ಎಲ್ಲ ತಿಂತಾರೆ ಅಂಥೇಳಿ ನಾನು ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಪೌಡ್ರ್ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಖರ್ಜೂರ ಪೇಸ್ಟ್ ಮಿಕ್ಸಿ ಮಾಡ್ಕೊಂಡು ಹುರಿದು ಮಿಕ್ಸಿ ಮಾಡ್ಕೊಂಡೆ. ಈಗ ಇಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ಡಬ್ರಿಗೆ. ಇದಕ್ಕಷ್ಟು ಹಚ್ಕೊಂಡೆ. ಈಗ ಇದಕ್ಕೆ ಒಂದು ಅರ್ಧ ಕಪ್ಪು ಬೆಲ್ಲ ಮುಳುಗುವಷ್ಟು ನೀರು ಹಾಕ್ಕೊಂಡಿದ್ವಿ ನಾನು. ಇದನ್ನು ಕರಗಿಸ್ಕೋಬೇಕು, ಚೆನ್ನಾಗಿ ಕರಗಿಸ್ಕೋಬೇಕು. ಇದು ಕರಗಿದ ಮ್ಯಾಗ ಅಂದ್ರೆ ಇಷ್ಟು ಉಂಡೆಗೆ ಎಷ್ಟು ಕರೆಕ್ಟ್ ಇದನ್ನ ಆಗ್ತೈತಲ್ಲ ಅಷ್ಟು ಸ್ವಲ್ಪ ಕರಗಿಸ್ಕೊಂಡ್ರೆ ಸಾಕು. ಅದೇನು ಅಂಟು ಬರ್ಬೇಕಂತೇನಿಲ್ಲ. ಇದು ಕರಗಿಸ್ಕೋಬೇಕು ಚೆನ್ನಾಗಿ. ನೋಡಿ, ಈ ಬೆಲ್ಲ ಚೆನ್ನಾಗಿ ಕರಗಿಸ್ಕೋಬೇಕು. ಇದೆಲ್ಲ ಚೆನ್ನಾಗಿ ಕರಗಲಿ. ನೋಡಿ ಫ್ರೆಂಡ್ಸ್, ಇವನ್ನೆಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ ಈಗ. ನೋಡಿ, ಇದೆಲ್ಲ ಬಾದಾಮಿ, ಪಿಸ್ತಾ, ಗೋಡಂಬಿ ಇದೆಲ್ಲ ಪೌಡ್ರ್ ಮಾಡಿದ್ದು ಇದಕ್ಕೆ ಹಾಕೋತಾ ಇದ್ದೀನಿ. ಇದು ಕೊಬ್ಬರಿ, ಇದು ಖರ್ಜೂರ, ಖರ್ಜೂರ. ಇದನ್ನ ಚೆನ್ನಾಗಿ ಪೇಸ್ಟ್ ಮಾಡಿದ್ದೆಲ್ಲ ಮಿಕ್ಸ್ ಮಾಡಬೇಕು. ಇದನ್ನೆಲ್ಲ ಇದೆಲ್ಲ ಮಿಕ್ಸ್ ಮಾಡಬೇಕು.
ನೋಡಿ ಫ್ರೆಂಡ್ಸ್, ಇದೆಲ್ಲ ಮಿಕ್ಸ್ ಮಾಡಿದ್ದೇನೆ. ಮಿಕ್ಸ್ ಮಾಡಿ ಈಗ ನಾನು ಇಲ್ಲಿ ಬೆಲ್ಲ ಕರಗಿಸ್ಕೊಂಡಿದ್ನಲ್ಲ, ಇದನ್ನ ಸ್ವಲ್ಪ ಸ್ವಲ್ಪ ಹಾಕೋಬೇಕು. ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಈ ಸಣ್ಣ ಸಣ್ಣಗೆ ಲಡ್ಡು ಮಾಡ್ಕೋಬೇಕು. ನೋಡಿ, ನಾ ಎಲ್ಲ ಈಗ ಕಟ್ ಮಾಡಿ ಅವೆಲ್ಲ ಕಟ್ ಮಾಡಿ ಸಣ್ಣ ಕಟ್ ಮಾಡಿ ಪೌಡ್ರ್ ಮಾಡಿದೆಲ್ಲ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಈ ಥರ ತಿಕ್ಕಬೇಕು ಹೀಗೆ. ಈಗ ಮಾಡಿ ಈಗ ನೋಡಿ, ಈಗ ಉಂಡೆ ಬರ್ತೈತೆ ಈಗ ಮಾಡಕ್ಕೆ. ಇಲ್ಲಿ ನೋಡಿ, ಈ ಥರ ಕಾಣ್ತಿದಲ್ವಾ, ಈ ಥರ ಮಾಡಬೇಕು. ನಾನು ಇನ್ನೊಂದು ಎರಡು ಮಾಡಿ ತೋರಿಸ್ತೀನಿ. ನೋಡಿ, ನೋಡಿ, ಈ ಥರ ಆಗಬೇಕು. ನೋಡಿ, ಈ ಥರ ಮಾಡಿದೆ ನಾನು. ನೋಡಿ ನೋಡಿ, ದಿನ ಒಂದು ಒಂದು ಬೆಳಗ್ಗೆ ದಿನ ತಿಂದರೆ ಎಷ್ಟು ಚೆನ್ನಾಗಿ ನಿಮ್ಮದು ಹೆಲ್ತ್ ಇಂಪ್ರೂವ್ ಆಗ್ತದೆ ನೋಡಿ, ಎಷ್ಟು ಶಕ್ತಿ ಬರುತ್ತೆ ಇದಕ್ಕೆ. Healthy laddu, dry fruits laddu, healthy dry fruits laddu ನೋಡಿ ಕಾಣ್ತಿದೆ ಅಲ್ವಾ? ನೋಡಿ, ನಿಮಗೂ ಇಷ್ಟ ಆಗೇ ಆಗ್ತದೆ. ನೀವು ಟ್ರೈ ಮಾಡಿ, ಟ್ರೈ ಮಾಡಿ ಹೇಗಾಗಿದೆ ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿ. Please share, subscribe, like please.